ಅವ್ವ ಆಯ್ತಿಲ್ಲ ಕಣವೋ, ಅಯ್ಯೋ ನಡ ಹಿಡ್ಕೊಬಿಟ್ಟದ ಹಂಗೆ ಕಣೋ, ಹಿಡ್ಕೊಂಡು ಇದಾಗ್ಬಿಟ್ಟದೆ. ಯಾಕಮ್ ಕೆಂಪಿ ಏನಾಗಿದ್ದಮ್ಮಿ ನಡ ಹಿಡ್ಕೊ ಅಂತ ಕೆಲಸ ಏನಮ್ಮಿ ಮಾಡ್ದೆ ಹಂಗಾರೆ? ಆ ಬಿದ್ದಿದ್ದೋದೆ ಹೆಂಗೆ? ಮೇ ಮುಂಡೆ ಅದ ನೀನು ಹೇಳ್ಬೇಕಮ್ಮಿ. ಅವ್ವ ಆಗುದಿಲ್ಲ ಆಗುದಿಲ್ಲ ಅಂತಂದ್ರೂ ನೀ ಕರ್ಕೊಂಡು ಹೋಗ್ಬಿಟ್ಟು ಇಟ್ಕೆ ಇಟ್ಕೆ ಒರ್ಸಕ್ಕೆ ಇಟ್ಕೆ ಒರೆಸಿ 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 ನನ್ನ ನಡುವೆ ಬಿದ್ದೋಗದಲ್ಲ ಮೀ. ಆಯ್ತಲ್ಲ ಕಣವ್ವ ಮೇ, ಅದೇನೋ ಇದ್ದಂತಲ್ಲ ನಡಿ ಮೀ ಕಾರ್ಪೆಂಟ್ ಕೊಂಟೋಗಮ್ಮ, ಇಲ್ಲ ಆಗುದಿಲ್ಲ ಕಣ, ಕುಯಿಲ್ ಕೆಲಸ ಬೇರೆ ಮುಗ್ದು ಹೋಗದೆ. ಯಾವ ಕಾಂಪೆಂಟ್ ಮೀ, ಯಾವ ಕಾಂಪೆಂಟ್ ಹೋಗ್ಬೇಕು ನೀನು? ಮೇ ಅದೇ ಊರಿಂದ ಎಲ್ಲ ಹೋಗ್ಬಿಟ್ಟು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಹೋಯ್ತಾರಲ್ಲ ಮೀ ಕಾರ್ಪೆಂಟು, ಅದಕ್ಕೆ ಹೊಂಟೋಗ್ಮ ನಡಿ. ಅಯ್ಯೋ ಇಲ್ಲ ಆಗುದಿಲ್ಲ ಕಣ, ಅಯ್ಯೋ ಏನೋಳೆ ನಮ್ಮಂತೆಯವರು ಆಗುತ್ತೆ ಅದೇ ಕೂಲಿ ಕೆಲಸ ಮಾಡ್ಕೊ ಬದುಕೋರು ಆದ್ದೆ ಇಲ್ಲಿ.
ಮೀ ರತ್ನಿ ಅವಾಗ ಏನು ಹೇಳ್ತಾರೋ ಗೊತ್ತೇ, ಕಾರ್ಪೆಂಟು ಅಂತಂದ್ರೆ ಅದಲ್ಲ ಕಣಮಿ, ಏ ಬೆಂಗಳೂರಲ್ಲಿ ಎಲ್ಲರೂ ಫ್ಯಾಕ್ಟ್ರಿಗೆ ಹೋಗ್ತಾರಲ್ಲ ನೋಡು, ಗಾರ್ಮೆಂಟ್ಸು ಗಾರ್ಮೆಂಟ್ಸು ಗಾರ್ಮೆಂಟ್ಸ್ಗೆ ಅವಂತಾರದು ಗಾರ್ಮೆಂಟ್ಸ್ಗೆ ಹೋಗಮ್ಮ ಅಂತ. ಆ ಅಲ್ಲಲ್ಲ ಕೆಂಪಿ, ಏ ಊರು ಸಾಕಾಗೋಯ್ತ ನೀ.
ಏ ರಂಗಿ, ಊರು ಸಾಕಾಗೋಯ್ತು ಅಂತ ಅಲ್ಲ ಕಣಮಿ, ಊರು ಸಾಕಾಗೋಯ್ತು ಅಂತಲ್ಲ. ಆ ಈ ಹಾಳಾದ ಕೂಲಿ ಕೆಲಸಕ್ಕೆ ಇದಕ್ಕೆ ಕರೀದೇ ಇಲ್ವಲ್ಲ, ಕೂಲಿ ಕೆಲಸಕ್ಕೆ ಎಂತಕ್ಕೆ ಕರೀದೇ ಇಲ್ಲ, ಮಸಿನ್ ಮಡಿಕ ಮೆಸಿನ್ ಮಡಿಕಂದು ಎಲ್ಲರೂ ಮಿಸಿನಲ್ಲೇ ಕುಯ್ಸ್ಕೊತಾರಲ್ಲ, ಮನ್ಸ್ರಿಗೆ ಏನಿರೋದಿಲ್ಲ ಕೆಲಸ ಅಂತ, ಅದಕ್ಕೆ ಹೋಗ್ಬಿಡುಮ ಅಂತ ಅನ್ಕೊಂಡು ಹೇಳ್ತಾ ಇರೋದು ಕಣ. ಏ ನೀವು ಎಲ್ಲರೂ ಹೊಂಟೋಗ್ಮ ನಡ್ರಿ ಅತ್ತಗೆ. ಹಾಂ ಅಲ್ಲೇ ನಿನ್ನ ಕೂರಿಸ್ಬಿಟ್ಟು ಇಟ್ಟಿಕರ್ ನಿನಗೆ. ಹಾಂ ಅಲ್ಲುವೇ ಮೈ ಮುರಿದು ಬೊಗ್ಸಿ ಕೆಲಸ ಮಾಡಿದ್ರಿ ದುಡ್ಡು ಕೊಡೋದು, ಇಲ್ಲ ಅಂತಂದ್ರೆ ಕೊಡೋದಿಲ್ಲ. ಓ ಬೆಂಗಳೂರಲ್ಲಿ ಬದುಕೋಕಾದ್ದೆ, ಬಾಡಿಗೆ ಕಟ್ಕೊಂಡು ಇದೆಲ್ಲ ಮಾಡ್ಕೊಂಡು ಸಾಮಾನೆಲ್ಲ ತಂದ್ಕೊಂಡು ಆದ್ದೆ ಬದುಕೋಕೆ ಅಂತ. ಇವೇನೋ ಆಟಗೆಲ್ಲ ಆಟಗಳು ಯಾಕೋಗೋದು ನಿನಗೆ? ಹಾಂ ಆಟಗೆಲ್ಸಕ್ಕೆ ಹೇಳ್ತಾ ಬಿದ್ದಿದೀಯ ಅಲ್ಲ ಆದ್ದೆ ಮೀ, ಇದಕ್ಕಿನ್ನ ಎಷ್ಟು ಇದಾಯ್ತದೆ ಗೊತ್ತೇ? ಅಯ್ಯೋ ಅಲ್ಲಿ ಹೋಗಿರೋರೆಲ್ಲ ಮಾತು ಮಾತು ವಾಪಸ್ ಬಂದ್ಬಿಡ್ತಾ ಬಿದ್ದವೆ. ಈ ಕರೋನಾ ಟೈಮಲ್ಲಿ ಹೆಂಗೆ ಬಂದ್ಬಿಟ್ರ ಮೀ? ಹಾಂ ಊರು ಊರಿಗೆ ಓಡಿ ಓಡಿ ಬರ್ನಿಲ್ವೇ? ಅದು ಸರಿ ಕಣ್ಲೆ, ಅದೆಲ್ಲ ಕರೋನಾ ಟೈಮಲ್ಲಿ ಬಂದ್ರಲ್ಲ ನೋಡು, ಅವ್ರವ್ರ ಮನೆ ಅವ್ರವ್ರ ಊರು ಇದ್ದಕ್ಕೆ ಬಂದರು. ಅಕಸ್ಮಾತ್ ಏನಾರು ಊರು ಕೆರೆ ಇಲ್ಲದೆ ಹೋದವ್ರು ಏನಪ್ಪ ಬೀದಿಲೇ ಬಿದ್ದು ಸಾಯಿದೆ ಹಂಗೆ ಅಲ್ವೇ? ಬೆಂಗಳೂರಲ್ಲಿ ಯಾರು ತಾನೇ ಇದು ಮಾಡ್ಕೊಂಡವ್ರು?
ಆಮೇಲೆ ನಿಂಗೆ ಇನ್ನೊಂದು ವಿಷಯ ಗೊತ್ತೇ, ಬೆಂಗಳೂರಲ್ಲಿ ಏನೇ ಜಗಳ ಆದ್ರೂ ಏನೇ ಆದ್ರೂ ಅಕ್ಕಪಕ್ಕ ತಟ್ಟಿಯವ್ರುವೆ ನೋಡುದಿಲ್ವಂತೆ. ಅಯ್ಯೋ ನಿಂಗೆ ಗೊತ್ತಿಲ್ಲ ನಿಂಗೆ. ಆ
ಎಲ್ಲರೂ ಹೋಗೋರಲ್ಲ ನೀ ಗಾರ್ಮೆಂಟು ಗಾರ್ಮೆಂಟು ಅಂತ ಅನ್ಕೊಂಡು ಗಾರ್ಮೆಂಟ್ಸ್ ಹೋಗ್ಮ ನಡ್ರಿ, ಅಲ್ಲಿ ಈಜಿ ಇದ್ದೇನೋ ಕೆಲಸ ಕಣ, ಸುಲಭ ಆಗಿರ್ಬೇಕು ಕೆಲಸ ಅದಕ್ಕೆ ಕಣ. ಈಸಿಯಾಗಿ ಸುಲಭವಾಗಿ ನಿಂಗೆ ಏನವ ಇದ್ರು ಕೆಲಸ ಕೊಡ್ತಾರೆ ಅಷ್ಟೇ. ಏನದು ನೀ ಸುಮ್ಮನೆ ಕೂತ್ಕೋ ನೋಡ್ಕೋ. ಎಷ್ಟು ಓದಿದ್ದೀನಿ ಕೆಂಪಿ, ಈಜಿ ಕೆಲಸ ಕೊಡಕ್ ನಿಂಗೆ.
ಹ್ಞೂ ಓದೋಳು ಓದೋಳೆ, ಒಲೆದ್ ಮುಂಚೆ ಕೂತ್ಕೊ ಓದ್ತಾಳೆ ಅಷ್ಟಿಗೆ. ಹ್ಞೂ ಓದಕ್ ಬಂದ್ ಮೇ ಓ ಏನು ಓದ್ತಿದ್ಯಾ ನೀ? ಅದು ಅಲ್ದೆ ಹೇಳಮಿ.
ಮೇ ನಿಮ್ಗೆ ಗೊತ್ತಿಲ್ಲದೆ ಇರುತ್ತೆ ಮೀ, ಐದನೇ ಕ್ಲಾಸ್ಗೆ ನಮ್ಮಪ್ಪ ಕಳಿಸ್ನಿಲ್ಲ. ನಮ್ಮಪ್ಪ ಎಮ್ ಎಟ್ಗೆ ಹೋಗು ಎಮ್ ಎಟಿಕಾಯಿ ಅಂತ ಅನ್ಕೊಂಡು ನಮ್ಮಪ್ಪ ನಮ್ಮವನು ಬಿಟ್ಬಿಟ್ರಲ್ಲ. ಎಲ್ಲಿ ಓದ್ಸಿದ್ರು ನನ್ನ, ನಾನು ಓದ್ತಿದ್ದಿ.
ಮೀ ಈ ಸುಳ್ಳ ಬ್ಯಾರೆ ತವ ಹೇಳು, ನನ್ ತವ ಹೇಳ್ಬೇಡ. ನಾನು ನಿಮ್ಮೂರೋಳೆ ಅಲ್ವೇ? ಆ ಇಬ್ರು ಒಂದೇ ಊರು ಮದ್ವೆ ಆಗಿನಿ, ಒಂದೇ ಊರವ್ರೆ ಅಲ್ವೇ ನಾವು? ಆ ನೀನೇನು ಮಾಡ್ತಿದ್ದೆ ಅಂತ ನಂಗೆ ಗೊತ್ತಿರ್ಲಿಲ್ವೇ? ಸ್ಕೂಲ್ಗೆ ಹೋಗು ಹೋಗು ಅಂತ ಅವರೆಲ್ಲ ಹೇಳಿದ್ರೆ ಆ ಓಡೋಗ್ಬಿಡ್ತಿದ್ದಲ್ಲ, ಬ್ಯಾಗ್ನಿ ಎಸ್ಬಿಟ್ಟಿದ್ದೆ. ಇದು ಮಾಡ್ಕೊಂಡು ನಾವು ಹೋಗುದಿಲ್ಲ ನಾವು ಹೋಗುದಿಲ್ಲ ಅಂತ ಅನ್ಕೊಂಡು ಹೋಗಿ ಹೋಗಿ ಅವ್ರ ರೊಟ್ಟಿ ಲವ್ಸ್ಕತ್ತಿದ್ದಲ್ಲ ಮೀ, ನಮಗೆ ಗೊತ್ತಿಲ್ವೇ ನಿಮ್ಮ ಬುದ್ಧಿ?
ಮೇ ಅದೆಲ್ಲ ಯಾಕಮ್ಮಿ ಇವಾಗ ರಂಗಿ, ಇವಾಗ ಕೇಳಲೆ ಎಲ್ಲನೂ ನೀನೇ ಯಾಕಮ್ಮಿ ಹೇಳ್ತಾ ಇದೀಯೆ? ಸರಿ ಆಯಿತು, ಪಟ ಪಟ್ನೆ ಬಟ್ಟೆ ಒಕ್ಕ ನಡೀರಿ. ಹೋಗ್ಬಿಟ್ಟು ಮಾತಾಡ್ಕಂಡೆ ಕುತ್ಕೊಂಡಾಯ್ತು. ಒಂದು ಬಟ್ಟೆ ಒಂದು ಬಟ್ಟೆ ಎತ್ತು ಇದು ಮಾಡಿಲ್ಲ ನೀವು. ಮೇ ನಾನು ಇದು ಗೀತಾ ಸಸಿ ಒಕ್ಕಿದಿ ಒಗ್ದು ಕೊಡ್ತೀನಿ, ನೀನು ಜಾಲ್ಸ್ ಹಾಕ್ಬಿಡುವ ಹಂಗೆ.
ಮೇ ಎರಡು ಪ್ಯಾಂಗಳು ಇತ್ತಾಗೆ ಬತ್ತಾರು ಹಂಗವೆ, ಅವು ಯಾವಾಗಲೂ ಇತ್ತಾಗೆ ಬತ್ತಾ ಇರ್ತವೆ ದಿನ ನೋಡ್ಕೊಂಡು ನೋಡ್ಕೊಂಡು. ಹಾಂ ಸುಮ್ಮನಿರಮಿ, ನೋಡಮ್ಮ ಏನು ಮಾಡವು ಅಂತ ನೋಡಮ್ಮ, ಏನು ಇದು ನೋಡವು ಅಂತ ನೋಡಮ್ಮ ನಮಗೆ.
ದನಗಳೇನು ಅತ್ತಗ್ ಬಿಟ್ಬಿಟ್ಟು ಇದು ಯಾಕನ ಇತ್ತಗ್ ಬರ್ತಾ ನೀರಿಂದಿಕ್ಕೆ? ಏ, ನಡಿ, ದನಗಳೆಲ್ಲ ಅವ್ರು ಅಲ್ತಕು ಒಂಟ್ಕಿಂಟ ಹೋದವು, ಒಂಟ್ಕಿಂಟ ಹೋದ್ರ ಮೇಲೆ ಬೈತಾರೆ, ಆಮೇಲೆ ಆಗೋದಿಲ್ಲ.
ಏ ಬಲ ಎತ್ತಗೂ ಹೋಗುದಿಲ್ಲ ಕಣ, ಆತಗೆ ಇರ್ತವೆ ಕಣ, ಬಾ. ಅಲ್ಲಿ ಫಿಗರ್ಗಳು ಇರುವಂಗ ಅವ್ರೆ, ಹೋಗಿ ಮಾತಾಡ್ಸ್ಕೊ ಬರ್ಮ ಬಾ.
ಸರಿಯಾಗಿ ಜೋಡಲ್ಲಿ ಹರ್ಸ್ಕತೀಯ ಅಷ್ಟೇ. ಹ್ಮ್ ಹ್ಮ್ ಇದು ಜ- ದನಗಳೆಲ್ಲ ಅತ್ತಾಗ ಹೊಂಟೋದ್ರೆ ಓನರ್ ಅದ್ರ ಮನೆ ಮಾಲೀಕರು ಬಂದು ನಮಗೆ ಸರಿಯಾಗಿ ಜಾಡಿಸ್ತಾರೆ ಕಣ. ಬಾ ಬಾ ಹೋಗ್ಮ, ನಾ ಬರ್ಲಕನ ಹೋಗು ನೀನು.
ಏ ಬಾರ ಬಿಟ್ಟಿದೆ, ಏ ನೋಡ ಯಾವಾಗೂ ಹಿಂಗೆ ಸಾಯ್ತಾನೆ ಬಾ. ಯಾವೋ ಇದ್ರಿಂದ ಬಂದಿರೋಂಗವೆ ಕಣ, ಬೇರೆ ಇದ್ರಿಂದ ಬಂದಿರೋಂಗವೆ, ಹಿಂದಿ ಗಿಂದಿ ಅನ್ಸ್ತದೆ ಕಣ, ಬಾ ಮಾತಾಡ್ಸ್ಮ ಪಟಾಯಿಸ್ಮ. ನೋಡ್ಲಾ ನಮ್ಮೂರಲ್ಲಿ ಯಾವ ಬೇಕು ಹೇಳ.
ಅಣ್ಣ ಸುಮ್ಮನಿರಣ, ಎದ್ರಿಸ್ಬೇಡ, ಭಯ ಆಯ್ತದೆ. ಬೈದ್ಕಿದ್ಬಿಟ್ಟರು, ಬೈದ್ಕಿದ್ಬಿಟ್ಟಿಯ ನೀನು.
ಇವಾಗ ಎದ್ರ ಪುಕ್ಲಿ ಮುದೇವಿ, ಯಾರು ಒರಿಸಿದ್ರು ಕನ್ನಡ ಗಿನ್ನಡ ಬರುದಿಲ್ಲ ಕಣ, ಏಳು ಯಾವ ಬೇಕಂತ. ನೀನೇ ತಲೆ ಕೆಡ್ಸ್ಕೊಂಡಿಯೇ ಬಾ.
ಮೇಗೀತಾ ನೀನೇ ಕಮ್ಮಿ ಎತ್ತಾಗ ನೋಡ್ತೀವಿ, ಇತ್ತಾಗ ತಿರ್ಕೊಂಡು ಬಟ್ಟೆ ಜಾಲ್ಸನಿ ಬಕ್ಕ ಬಕ್ಕಂದು. ಓಹೋ ಮುಚ್ಕೊಂಡ್ ಕೆಲಸ ಮಾಡ್ರಿ ಮುಂಡೆರೋ, ಆ ನನ್ನ ಮಕ್ಳನ್ನೇನು ನೋಡಿರಿ?
ನೋಡ್ಕೊ ನೀನು, ನಾನು ಹೆಂಗೆ ಹಿಂದಿಲ್ ಮಾತಾಡ್ಬಿಟ್ಟು ಆ, ಪಟಾಯಿಸ್ತೀನಿ ಅಂತ.
ಆಹಾ, ಪಟಾಯಿಸು ಪಟಾಯಿಸು, ಹೊಡೆದ್ರೆ ಒಡ್ಸ್ಕ ಬಾ, ನಂಗೇನಾಗಬೇಕು?
ಲಡ್ಕಿ, ಈ ಕೆಂಪ್ ಕಲರ್ ಲಡ್ಕಿ, ಲಡ್ಕಿ ತುಮಾರ ನಾಮ್ ಕ್ಯಾ ಯೇ ಲಡ್ಕಿ, ಕೆಂಪ್ ಕಲರ್ ಲಡ್ಕಿ.
ಮೇರೆ ನಾವು ಬೋಸ್ಡಿ ಅಂತ. ನಾನೇನು ಹಿಂದಿಯೋಳ? ನಾನು ಕನ್ನಡದವಳೆ ಕಲ. ಆ ಏನ್ಲ ಅನ್ಕೊಬಿಟ್ಟಿದ್ಯೆ? ಎಣ್ಣೆಕ್ಳು ಬಟ್ಟೆ ಒಗಿತಾವೆ ಇದು ಮಾಡ್ತಾವೆ ಅಂತ ಅನ್ಕಂದ್ರೆ ಏನಾರು ಮಾತಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಮ ಅಂತ ಬಂದಿದ್ದೀರಾ ಬೇವರ್ಸಿ ನನ್ನ ಮಕ್ಳ. ಆ ಇಲ್ಲ ನಿಂತ್ಕಂದ್ರೆ ಇದ್ರ ನೀರಲ್ಲಿ ಮ್, ಬಟ್ಟೆ ಹಜಿರು ನೀರಲ್ಲಿ ಸ್ನಾನನೇ ಮಾಡಿಸ್ಬಿಡ್ತೀನಿ ಬೇವರ್ಸಿ ನನ್ನ ಮಕ್ಳ. ಬೋಸಿ ಅಂಡಲ್ಲಿ ಹೊಡಿತೀನಿ ನಡ್ರಲ್ಲ. ಓಹೋ ಏನು ಅನ್ಕೊಬಿಟ್ಟಿದ್ದೀರಿ, ನಿಂತ್ಕಲ್ಲ ಇಲ್ಲಿ. ಓಹೋ ದನ ಮೇಯ್ಸಕ್ಕೆ ಬಂದ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟವ್ರೆ ಜೊಲ್ ಬಿಡ್ಸಕ್ಕೆ ಅಂತ ಅನ್ಕೊಂಡು, ಜೊಲ್ ಸುರ್ಸಕ್ಕೆ ಅಂತ ಅನ್ಕೊಂಡು. ನಿಂತ್ಕರಿ ಬೊಡಿ ಹಾಕ್ಲ ಬರ್ತೀನಿ. ಓಹೋ ಏನು ಅನ್ಕೊಬಿಟ್ಟವ್ರು ನೋಡು.
ಏ ನಡಿಲ್ಲ ನಡಿಲ್ಲ, ಬಂದೇ ಬಿಡ್ತಾಳೆ ಯಮ್ಮ.
ನಿಂತ್ಕರ್ಲ ನನ್ನ ಮಂಗ್ನೂರ ಮಾಡ್ತೀನಿ ನಿಮಗೆ, ಪರ್ಲು ಕಡಿಲಿ ಮಕ್ಕ ಕೆರಿತೀನಿ, ನಿಂತ್ಕರಿ ನನ್ನ ಮಂಗ್ನೂರ. ಓಹೋ ಎಣ್ಣೆಕ್ಳಿಗೆ ಏನು ಇದಿಲ್ದಂಗೆ ಆಗೋಗದೆ. ನೀವು ನಿಂತ್ಕ ನಿಂತ್ಕೊಂಡು ಇದು ಮಾಡ್ಕೊಂಡು ಇದು ಮಾ ಪಟಾಯಿಸ್ಕೊಂಡು ರೇಗಿಸ್ಕೊಂಡು ಚುಡಾಯಿಸ್ಕೊಂಡು ನಿಂತ್ಕೋಕೆ ಇವರು ಇದನ್ಕೊಬಿಟ್ಟವ್ರೆ ಇಲ್ಲಿ. ಬರ್ಲಿಲ್ಲ ಇಲ್ಲಿ, ಸರಿಯಾಗಿ ಹಬ್ಬ ಮಾಡ್ತೀನಿ. ಓಹೋ
ನಮ್ಮ ಕೆಂಪಿ ಬಾಯಿಗೆ ಸಿಗಾಕಂದ್ರೆ ಅಷ್ಟೇ, ಅಗದು ನುಂಗ್ಬಿಡ್ತಾಳೆ. ನಿಂತ್ಕರಿಲಿ, ನಿಂತ್ಕರ್ಲ ಹುಡುಗ.
ಈಗಿನ ಎಣ್ಣೆಕ್ಳು ಭಯ ಭಕ್ತಿಲ್ದ ಬದುಕುಕದ್ದೆ ಈ ನನ್ನ ಮಂಗ್ನೂರು ಇರೋದ್ರಿಂದ, ಇಂಥ ನನ್ನ ಮಂಗ್ನೂರು ಇರೋದ್ರಿಂದ. ಓ ಎಲ್ಲರೂ ಒಳ್ಳೆಯವ್ರ ಥರ ಇತ್ಕಂಡೆ ಇದು ಮಾಡ್ತಾರೆ. ಈ ನನ್ನ ಮಂಗ್ನೂರು ನೋಡು, ಈ ನನ್ನ ಮಂಗ್ನೂರು ಮುಂಡೆ ತವ ಅದೋ ಇವಕ್ಕೆ. ಓಹೋ ಓದಕ್ಕೆ ಹೋಗುದಿಲ್ಲ ಪಾದಕ್ಕೆ ಹೋಗುದಿಲ್ಲ, ಇಲ್ಲಿ ಬಂದ್ಕೊಂಡು ಹುಡುಗಿರು ಆಂಟಿರು ಅಂದಂಗೆ ನೋಡ್ಕೊಂಡೇನೆ ಚುಡಾಯಿಸ್ಕೊಂಡು ನಿಂತ್ಕೊತವೆ. ಚುಡಾಯಿಸ್ಕೊಂಡು ಸರಿಯಾಗಿ ಬಾಯಿ ಮೇಲೆ ಬರಿ ಹಾಕಿ ತಿಕ್ಕದ ಮೇಲೆ ಹೊಡೆದು ಕಳಿಸ್ಬೇಕು ಅನಂತ ನನ್ನ ಮಕ್ಳಿಗೆ. ಓ ಫ್ರೆಂಡ್ಸ್, ನೀವು ತಲೆ ಕೆಡ್ಸ್ಕೊಬೇಡಿ ಫ್ರೆಂಡ್ಸ್. ಯಾರೇ ಆದರೂ ಅಷ್ಟೇ ರೇಗ್ಸಕ್ಕೆ ಬಂತು ಅಂತ ಅಂದರೆ ಈಗ ಮುಗ ನೋಡಿದ್ರೆ ವಾಂಚ್ತಾರ್ರಿ, ಹೇಳ್ತೀನಿ. ಓ ಇವ್ರು ಏನು ಅನ್ಕೊಬಿಟ್ಟವ್ರೆ ಅಂತಂದರೆ ಹೆಣ್ಮಕ್ಳಿಗೇನು ಸೈಲೆಂಟಾಗಿ ಇರ್ತಾರೆ, ಏನಂದ್ರು ಅನ್ಸ್ಕೋತಾರೆ, ಇದು ಮಾಡ್ತಾರೆ ಅಂತ ಅನ್ಕೊಂಡವ್ರೆ. ಹಂಗೇನು ತಿರ್ಕೊಂಡು ಇದನ್ನೇ ಮಾಡಬೇಡ್ರಿ, ಹಿಂಗೇನಾರು ಇದಾಯಿತು ಅಂತಂದರೆ ವಾಂಚ್ರಿ ಸರಿಯಾಗಿ ದರಿದ್ರ ನನ್ನ ಮಕ್ಕಳ. ಸರಿ ಫ್ರೆಂಡ್ಸ್, ಬರೋಣ, ಬಾಯ್.
ಪ್ಲೀಸ್ ನಮ್ಮ ಚಾನೆಲ್ನ subscribe ಮಾಡಿ, ನಾವು ಬರ್ತೀವಿ. Okay, bye.